ಕಳೆದ ವರ್ಷ ಇದೇ ಸದನದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗಿದ್ದ ದುರಂತ ಚರ್ಚೆ ಆಯಿತು, RCB. ಅದು ಡೀಟೇಲ್ಸ್ ಹೋಗೋದಿಲ್ಲ. ಚರ್ಚೆ ಆದ್ಮೇಲೆ ಅದಕ್ಕೊಂದು ಕಮಿಷನ್ ಮಾಡಿದ್ರಿ. What happen to the facts? ಏನಾಯ್ತು? ಯಾರು, who has been held responsible? ಅದಕ್ಕಿಂತ ಒಂದು ಬಹಳ ಮುಖ್ಯ ಅಂತಂದ್ರೆ, ಇದೇ ಸದನದಲ್ಲಿ ಚರ್ಚೆ ಆಯಿತು, ನಮ್ಮೆಲ್ಲರಿಗೂ ಕೂಡ ಶ್ರದ್ಧಾ ಕೇಂದ್ರ ಆಗಿರೋ ಧರ್ಮಸ್ಥಳ. ಧರ್ಮಸ್ಥಳದ ಬಗ್ಗೆ ಕಂಪ್ಲೇಂಟ್ ಆಯ್ತು, ಎಲ್ಲ ಆಯ್ತು. ಇದೇ ಸದನದಲ್ಲಿ ಪರಮೇಶ್ವರ್ ಅವರು ಹೇಳಿದ್ರು, ದಿನೇಶ್ ಗುಂಡೂರಾವ್ ಹೇಳಿದ್ರು, ನಮ್ಮ ದಕ್ಷಿಣ ಕರ್ನಾಟಕ ಕನ್ನಡದ ಪೊಲೀಸವರು ಬಹಳ ಸಶಕ್ತರಾಗಿದ್ದಾರೆ, ಯಾವುದೇ SIT ಬೇಡ ಅಂತ ಹೇಳಿದ್ರು. ಇದಕ್ಕೆ SIT ಮಾಡ್ಬಿಟ್ರು. ದಿನೇಶ್ ಗುಂಡೂರಾವ್ ಹೇಳಿದ್ರು, ನಮ್ಗೆ ಯಾರಿಗೂ ಕೂಡ ಮಾಡ್ಬೇಕು ಅಂತ ಇಷ್ಟ ಇರಲಿಲ್ಲ, ಕೆಲವು ನಿಯೋಗಗಳು ಬಂದು ಒತ್ತಡ ತಂದ್ವು, ಅದಕ್ಕೋಸ್ಕರ ನಾವು ಮಾಡಿದೀವಿ ಅಂತ. Fine, fair, we welcome it, we welcome it. ಆಯ್ತು, ಸತ್ಯಾಂಶ ಬರಲಿ ಅಂತ. ಅವರು ಆಫೀಸರು ಮೊಹಂತಿಯವರ ನೇತೃತ್ವದಲ್ಲಿ ನೀವು ಒಂದು ಕಮಿಟಿ ಮಾಡಿದ್ರಿ. ಆ ಕಮಿಟಿನಲ್ಲಿ DGP Pranab Mohanty, police ಮಹಾನಿರ್ದೇಶಕರು, ಆಂತರಿಕ ಭದ್ರತಾ ವಿಭಾಗ SIT ಮುಖ್ಯಸ್ಥ, DIG MN Anucheth, police ಉಪಮಹಾ ನಿರೀಕ್ಷಕರು DIG ಅವರು ಅದರಿಂದ ಆಚೆ ಬಂದರು. ಸೌಮ್ಯಲತಾ SK IPS ಅಧಿಕಾರಿ, ನಗರ ಸಶಸ್ತ್ರ ಪಡೆ ಕೇಂದ್ರ ಕಚೇರಿ, ಅದರಿಂದ ಅವರು ಆಚೆ ಬಂದರು. SIT ಯಾಕೆ ರಚಿಸಿದ್ರು ಅವತ್ತು? ಹಲವು ವರ್ಷಗಳಿಂದ ವರದಿಯಾಗಿರುವ ಅನುಮಾನಾಸ್ಪದ ಸಾವುಗಳ ಆರೋಪಗಳು, ಸ್ಥಳೀಯ ಪೊಲೀಸರಿಂದ ಪ್ರಕರಣಗಳನ್ನು ಮುಚ್ಚಿ ಹಾಕಲಾಗಿದೆ ಅಥವಾ ಸರಿಯಾದ ತನಿಖೆ ನಡೆದಿಲ್ಲ ಎಂಬ ಆರೋಪ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಮತ್ತು ಸಾಮಾಜಿಕ ಕಾರ್ಯಕರ್ತರ ಒತ್ತಾಯ, ಆ ಪ್ರದೇಶದಲ್ಲಿ ಒಂದು ಸಂಸ್ಥೆಯ ಒಂದು ಇನ್ಸ್ಟಿಟ್ಯೂಷನ್ ಪ್ರಭಾವ ಇದೆ ಎಂಬ ರಾಜಕೀಯ ಒತ್ತಡ, ಈ ರೀತಿ ಮಾಡಿ ಒಂದು ಎನ್ಕ್ವೈರಿ ಕಮಿಷನ್ ಮಾಡಿದ್ರು. ನಮಗೂ ಕೂಡ ಆಯ್ತು, ಮಾಡಲಿ, ಒಂದು ಸತ್ಯಾಸತ್ಯತೆ ನಾವೆಲ್ಲೂ ಕೂಡ ವಿರೋಧಿಸಲಿಲ್ಲ. ಇನ್ನೊಂದು ಹೆಜ್ಜೆ ಮುಂತಾಯ್ತು, ಧರ್ಮಸ್ಥಳದಂತಹ ಅತಿ ಸಂವೇದನಾಶೀಲ ಪ್ರಭಾವಶಾಲಿ ಪ್ರಕರಣದಲ್ಲಿ ಸಾಮಾನ್ಯ ಪೊಲೀಸ್ ತನಿಖೆಯಿಂದ ಸಾರ್ವಜನಿಕ ನಂಬಿಕೆ ಮೂಡದು ಎಂಬುದು ರಾಜ್ಯ ಸರ್ಕಾರದ ವಾದ ಆಗಿತ್ತು. ಈಗ SIT ಏನು ಸ್ಟೇಟಸ್? ಒಂದು ವರ್ಷ ನಾವು ಅವತ್ತೇ ಕೇಳ್ಕೊಂಡ್ವು ನಾವು ಈ ಹೌಸಲ್ಲಿ, ನೀವು ಇಂಟರಿಮ್ ರಿಪೋರ್ಟ್ ಇಡಿ, ಇಂಟರಿಮ್ ರಿಪೋರ್ಟ್ ಇಡಿ ಅಂತ ನಾವು ಪರಿಪರಿಯಾಗಿ ನಾವು ಕೇಳ್ಕೊಂಡ್ವು. But the government refused. ಇಲ್ಲ, ಮೈನ್ ಬರಲಿ, ಏನೋ ಮೈನ್ ರಿಪೋರ್ಟೇ ಬರಲಿ ಅಂತ. ಈಗ ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ನಿಮಿಷ. ಈಗ ಧರ್ಮಸ್ಥಳದ ಬಗ್ಗೆ SIT ಆಯಿತು, ಅದು ಯಾರೋ ಮುಸುಕುದಾರಿ ಬುರುಡೆ, ಅದೊಂದು ದೊಡ್ಡ ರಾಮಾಯಣ ಅದು. ಅವ್ರನ್ನ ಅರೆಸ್ಟ್ ಮಾಡಿದ್ರು, ಅವ್ರನ್ನ ಬಿಟ್ರು, ಗಡಿಪಾರ್ ಮಾಡಿದ್ರು, ಬಿಟ್ರು, ಅದೇನೋ ನಡೀತಾ ಇದೆ. ಅವೆಲ್ಲ ಪೇಪರ್ ಓದ್ತಾ ಇದೀವಿ. ಆದ್ರೆ ಸರ್ಕಾರ ರಚಿಸಿದ SIT report ಏನು, ಯಾಕೆ ಇನ್ನೂ ಕೂಡ ಬಂದಿಲ್ಲ? ಯಾಕಂದ್ರೆ ಇಡೀ ಜನ ಸಮುದಾಯದಲ್ಲೇ ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ ಶಂಕೆ ಬರಂಗೆ, ಅಪನಂಬಿಕೆ ಬರಂಗೆ ನಾನು ನೋಡಿದ್ದೀನಿ. ಅದು ಒಂದು ಹೇಳ್ಕೊಂಡ್ರು, ಧರ್ಮಸ್ಥಳಕ್ಕೆ ಹೋಗೋ ಜನ ಸಂಖ್ಯೆನೇ ಕಡಿಮೆ ಆಗ್ಬಿಟ್ಟಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡ್ರು. ಸರ್, ನಾನು ಒಂದು ಹೇಳ್ತೀನಿ ಸರ್, ಯಾರೂ ಇಲ್ಲದೆ ಇರೋರ್ಗೆ ಧರ್ಮಸ್ಥಳ ಅನ್ನೋದು ಒಂದು ಭರವಸೆ ಕೇಂದ್ರ, ನಂಬಿಕೆ ಕೇಂದ್ರ. ಇದೇನಪ್ಪ ನಮ್ಮ ಮಂಜಪ್ಪ ಮಂಜಣ್ಣ ಅಂತ, ಮಂಜಪ್ಪ ಇದ್ದಾರೆ ಅಂತ ಆ ನಂಬಿಕೆನೇ ಛಿದ್ರ ಛಿದ್ರ ಮಾಡಕ್ ಹೊರಟ್ರಲ್ಲ ಇವರು. ಅದ್ರ ಬಗ್ಗೆ SIT ಮಾಡಿದ್ರಲ್ಲ, where's the report, what has happen? ಇನ್ನೂ ಕೂಡ ಧರ್ಮಸ್ಥಳ ಕಳಂಕ ಎತ್ಕೊಂಡು ಓಡಾಡ್ಬೇಕಾ? ಗಡಿಪಾರು ಆದ ಆ ವ್ಯಕ್ತಿ ಅದೇ ಬೆಳ್ತಂಗಡಿ ಪೊಲೀಸರಿಗೆ ಇವತ್ತು ಕೂಡ ಚಳ್ಳೆಹಣ್ಣೆ ತೀರಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಹೋಗಿತ್ತಿದು. ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ ಹೇಳಿದ್ರು, ಇದು PIL ಅಲ್ಲ, ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಇದು ಪೈಸಾ ವಸೂಲ್ ಲಿಟಿಗೇಷನ್ ಅಂತ. ನಾನು ಹೇಳ್ತಾ ಇರೋದಲ್ಲ, ಸುಪ್ರೀಂ ಕೋರ್ಟ್ ಹೇಳಿರೋದು ಪೈಸಾ ವಸೂಲ್ ಲಿಟಿಗೇಷನ್ ಅಂತ. ಅದನ್ನ ಮಾಡುವಾಗ ಕನಿಷ್ಠ ವಿವೇಚನೆ ನೋಡಿಕೊಂಡು, ರಾಜ್ಯದ ಭಾವನೆ ನೋಡಿಕೊಂಡು ಸರ್ಕಾರ ಮುಂದೆ ಹೆಜ್ಜೆ ಇಡಬೇಕಾಗಿತ್ತು. ಅವ್ರು ಮಾಡಲಿಲ್ಲ.
ಈಗ ನಿಮ್ಮ ಸಲಹೆ ಏನು?
ಅದೇ ಹೇಳ್ತೀನಿ, ರಿಪೋರ್ಟ್ ಇಡಿ ಅಂತ. ನೀವು ಸರ್, ನಿಮ್ದು ಸ್ಕೂಟರ್ ಯಾವುದು ಮುಂಚೆ ಓಡಿಸ್ತಾ ಇದ್ದಿದ್ದು? ಅಲ್ಲ, ಯಾವುದು ಗೇರ್ಲೆಸ್ಸಾ? ಅಲ್ಲ, ನಾವೆಲ್ಲ ಗೇರ್ ಇರೋದು scooter, first gear, second gear, third gear, fourth gear ಆಗ್ತಾ ಇದ್ವು. ನೀವು ಗೇರ್ಲೆಸ್ ಅಂತ ಕಾಣ್ತೀವಿ.
ಇಲ್ಲ, ಆಗ ನಾವು ಗೇರ್ ಇದ್ದದ್ದೇ, ಮತ್ತೆ ಗೇರ್ಲೆಸ್ ಬಂದದ್ದು.
ಓಕೆ ಓಕೆ. ಸೊ ಈಗ ನಾನು ಹೇಳೋದು, though the High Court has told to continue the investigation, no accused is interrogated or taken into custody till today. All are roaming freely, filing PILs and talking to the social media. Sir, ಇವತ್ತು ನಾನು ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ, ನೀವು IT. Australia has taken a very serious decision. 16 ವರ್ಷದ ಮಕ್ಕಳು ಏನಿದ್ದಾರೆ, 16 ವರ್ಷದವರೆಗೂ ಅವ್ರಿಗೆ ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್ ಬೇಡ ಅಂತ. ಯಾಕಂದ್ರೆ ಬಹಳ ಅಪಾಯಕಾರಿ. ಇವತ್ತು ನಿನ್ನೆ ನಮ್ದೇನು ರಿಪೋರ್ಟ್ ಲೋಕಸಭೆಯಲ್ಲಿ ಸಬ್ಮಿಟ್ ಮಾಡ್ಯಾರೆ, ಅವರು ಕೂಡ ಈ ಸೋಷಿಯಲ್ ಮೀಡಿಯಾದ ಪ್ರೀ ಮೆಚೂರ್ ಎಕ್ಸ್ಪೋಜರ್ ಇಂದ ಇಡೀ ಆ ಮಕ್ಕಳು ನಾವು ಹ್ಯಾಕ್ ಕಳ್ಕೊಳ್ತಾ ಇದೀವಿ. ಇನ್ಫ್ಯಾಕ್ಟ್ ವಯಸ್ಸಿಗೆ ಬರಕ್ಕಿಂತ ಮುಂಚೆನೆ ಪೋರ್ನ್ಗೆ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ಅವರು. ಇದು ಬಹಳ ಗಂಭೀರವಾದ ವಿಚಾರ. ಅದಕ್ಕೋಸ್ಕರ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ನಮ್ಮ ರಾಜ್ಯದಲ್ಲೂ ಕೂಡ ಗೋವಾದಲ್ಲಿ ಟೇಕನ್ ಡಿಸಿಷನ್, ಒಂದು ಯಾವ್ದಾದ್ರು ಒಂದು ವಯಸ್ಸು ಒಳಗಡೆ ನಾವೇನಾದ್ರೂ ಕೂಡ ಕಂಟ್ರೋಲು ನಿಯಂತ್ರಣ ಮಾಡೋಕ್ಕಾಗೋದಿಲ್ಲ. We should take some measure. ಇಲ್ಲೇ ಇದ್ರೆ ನಮ್ಮ ಶಾಲೆಗಳ ಪರಿಸ್ಥಿತಿ, ಮನೆಯಲ್ಲಿ ಆ ಕುಟುಂಬದ ಪರಿಸ್ಥಿತಿ ಏನಾಗುತ್ತೋ ನನಗೆ.